ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲಾ ಕೇಂದ್ರದಿಂದ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿರುವ ಸುಕ್ಷೇತ್ರ ಅಲಿಯಂಬರ ಗ್ರಾಮ. ಅಲ್ಲಿ ಸಂತ ಶ್ರೀ ಪವಾಡ ಪುರುಷ ವೀರನಾಥ ವೀರಭದ್ರಪ್ಪ ಅವರ ಜಾತ್ರಾ ಮಹೋತ್ಸವ ನಡೆಯಿತು. ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಜಂಗಿ ಕುಸ್ತಿ, ಭಜನೆ, ಕೀರ್ತನೆ, ಸಂಗೀತ ದರ್ಬಾರ್ ಕಾರ್ಯಕ್ರಮಗಳು, ಐವತ್ತೊಂದು ಸಾವಿರ ಜನರಿಗೆ ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮಗಳು ನಡೆದವು. ಪಲ್ಲಕ್ಕಿ ಉತ್ಸವ ಸಹ ನಡೆಯಿತು.
ಹುಲ್ಯಾಳ ತಾಂಡ, ಔರಾದ್ ತಾಲೂಕಾ, ಜಿಲ್ಲಾ ಬೀದರ್. ಹೆಸರು ಕಲ್ಪನಾ ತಾನಾಜಿ ಪವಾರ್.
हम्म कितना साल से कुश्ती खेल रहे?
तीन साल से.
हम्म तुम्हारा गुरु का नाम बोलो, पहले गुरु का नाम बोलना।
लक्ष्मण बब्रुवान पवार.
हाँ।
ನಿನ್ನೆ ಎಪ್ಪತ್ತೆಂಟನೇ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಆಚರಣೆ ಆಯಿತು.
ಹಾಂ ಹಾಂ
ಸುಮಾರು ಐವತ್ತು ಸಾವಿರ ಜನ ಮಹಾಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಿದ್ದಾರೆ. ಮತ್ತು ಇವತ್ತು ಹತ್ತೊಂಬತ್ತನೇ ತಾರೀಕು ಸಂಗೀತ ದರ್ಬಾರ್ ಇದೆ. ಇವತ್ತು ದರ್ಬಾರ್ಗೆ ವಿಶೇಷ ಕಲಾವಿದರಾದಂಥ ಪಂಡಿತ್ ರಾಮಲು ಶೆಟ್ ಗಾದ್ಗಿ ಅವರು ಕಲ್ಯಾ ಕಲ್ಯಾಣರಾವ್ ಪಾಟೀಲ್ ಗುಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಬಸವರಾಜ್ ಚುಡುಗುಪ್ಪ ಅವರು, ಜಗನ್ನಾಥ್ ನಾನ್ಕೇರ ಅವರು, ಶಿವಕುಮಾರ್ ಪಾಂಚಳ್ ಅವರು, ಎಲ್ಲ ಮಹಾನ್ ಜಿಲ್ಲೆಯ ಕಲಾವಿದರು ಸೇರಿ ಜಿಲ್ಲೆಯ ಕಲಾವಿದರಿಂದಲೇ ಇದೊಂದು ಸರಿ ಸಂಗೀತ ದರ್ಬಾರ್ ಮಾಡ್ಬೇಕಂತೇಳಿ ಎಲ್ಲ ಗ್ರಾಮಸ್ಥರು ಮತ್ತು ದೇವಸ್ಥಾನ ಕಮಿಟಿಯವರು ವಿಚಾರ ಮಾಡಿ ಇದೊಂದು ತೀರ್ಮಾನ ಮಾಡ್ಯಾರ ಮತ್ತು ಒಳ್ಳೆಯ ವಿಜೃಂಭಣೆಯಿಂದ ನಡೀತಾ ಇದೆ.
ಹಮ್
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಶರಣರಿಗೂ, ನಮ್ಮ ವತಿಯಿಂದ ಕಲಾವಿದರಿಗೂ, ಎಲ್ಲ ಎಲ್ಲ ಬಂಧುಗಳಿಗೂ ನಮ್ಮ ಗ್ರಾಮದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೇವೆ.
ಕಲಾವಿದರಿಗೂ
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದು ಲೌಟೆ ಹಳೆಂಬ.
ಹ್ಞೂ.
ಒಂದು ವೀರಭದ್ರೇಶ ಅಪ್ಪನವರು ಒಂದು ಪವಾಡ ಹೇಳಿದ್ರು, ಹಿಡುಗಳೆಲ್ಲ ಹೇಳಿದ್ರು. ಅವ್ರ ಬಳಿ ಒಂದೇ ರೊಟ್ಟಿ ಇತ್ತು, ಒಂದು ರೊಟ್ಟಿ ಒಂದು ರೊಟ್ಟಿ ಇತ್ತು, ಒಂದು ಭಾಳಷ್ಟು ಜನ ಎಲ್ಲ ಬಂದರು. ಒಂದೇ ರೊಟ್ಟಿ ಇತ್ತು. ಆ ರೊಟ್ಟಿ ಏನಂದ್ರು ಈ ಎಲ್ಲರಿಗೆ ಹೆಂಗೆ ನಾ ಕೊಡಬೇಕು, ಹೆಂಗೆ ನೀಡಬೇಕು ಅಂತೇಳಿ ಅವ್ರ ಬಳಿ ಒಂದು ಇದಿತ್ತು. ಅವ್ರೇನು ಮಾಡಿದ್ರು, ಅದೇ ಒಂದು ರೊಟ್ಟಿ ಮುಟ್ ಮುಟ್ಟಿ ಎಲ್ಲ ಮಾಡಿ ಅದೊಂದು ರೊಟ್ಟಿ ಕೊಟ್ಟರು ಎಲ್ಲರಿಗೆ. ಕೊಟ್ಟಾಗ ಮಾತ್ರ ಅದೇನಾಯಿತು, ಎಲ್ಲರಿಗೆ ಎಲ್ಲರಿಗೆ ಅದು ಮಹಾಪ್ರಸಾದವಾಗಿ ಎಲ್ಲರೂ ಊಟ ಮಾಡಿ ಒಂದು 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 ಎಲ್ಲರಿಗೂ ಗೊತ್ತಾಯಿತು, ಈ ಊರಲ್ಲಿ ಮುತ್ತಿನ ಬಳಿ ಪವಾಡ ಆಯ್ತು ಅಂತ. ಒಂದು ನವದಗಿ ಅಪ್ಪರು ನವದಿಗೆ ಅಪ್ಪರಮ್ಮ ಏನೋ ಸಂಗಿ ದರ್ಬಾರ್ ನಡೆದಿತ್ತಂತ ಇಲ್ಲಿ. ಅವ್ರು ಏನು ಮಾಡಿದ್ರು, ಇಲ್ಲಿ ಕರ್ಸ್ಕೊಂಡ್ರಂತ ಇಲ್ಲಿಗೆ ನವದಿ ಅಪ್ಪರು ಅಂದ್ರೆ ಈ ಅಪ್ಪರ್ದು ಏನದ ಮಹಿಮಾ ನೋಡ್ಬೇಕು ಅಂತ ಹೇಳಿ ಭಜನೆ ನಡೆದಿತ್ತಂತ. ಹಿಂಗೆ ಒಂದು ಸಂಗೀತ ದರ್ಬಾರಲ್ಲಿ ಭಜನೆ ನಡೆದಿತ್ತಂತ. ನಡೆದಾಗ ಏನು ಮಾಡಿತ್ತು, ಅಪ್ಪರ್ನು ಕುಂತು ಭಜನೆ ಮಾಡ್ತಾ ಇದ್ರಂತ. ಅಪ್ಪರು ಭಜನೆ ಮಾಡಾಗ ಏನಾಗಿತ್ತು, ನವದಿಗೆ ಅಪ್ಪರು ಇವ್ರಿಗೆ ಅಬ್ಸರ್ವ್ ಮಾಡ್ತಿರಂತ, ನೋಡ್ತಾನೆ ಇದ್ರಂತ, ಅಮ್ಮ ಇವ್ರು ನೋಡ್ತಾ ಇದ್ರಂತ. ಬಟ್ ಇವ್ರು ಏನು ಮಾಡಿದ್ರು, ಅಪ್ಪರು ಒಂದು ಸಲ ಮ್ಯಾಲ ಹೋಗಿ ತೆಳಗೆ ಬಂದ್ರಂತ. ಇವ್ರು ಒಂದು ಸಲ ಮ್ಯಾಲ ಹೋಗೋದು ತೆಳಗೆ ಬಂದ್ರಂತ. ಅಂದ್ರೆ ಅವ್ರು ಅಂದ್ರಂತ, ಈ ಅಪ್ಪರ್ದು ಇಲ್ಲಿ ಬಿ ಇಲ್ಲಿ ಬಿ ಇಂಥ ನವದಿಗೆ ಅಪ್ಪರು ಅಂದ್ರಂತ, ಇಲ್ಲಿ ಬಿ ಏನೋ ಒಂದು ಪೌಡ ಪುರುಷನ ಮುತ್ತಿನಂತ ಅವತ ಒಂದು ಅದ ಇಲ್ಲಿ ಹಳೆಂಬೂರ್ನ ವೀರಭದ್ರಪ್ಪರ ಒಂದು ಅದ ಇಲ್ಲಿ ಹಳೆಂಬೂರ್ ಊರಿನಲ್ಲಿ ಅಂತ ಹೇಳಿ ಅವರೊಂದು ತಿಳ್ಕೊಂಡು ತಿಳ್ಕೊಂಡಾಗ ಆಗ ನವದಿಗೆ ಅಪ್ಪರು ಅಂದ್ರಂತ, ಇನ್ನೂ ನಿಮ್ದು ನಮ್ಮ ನಿಮ್ಮ ಹಳೆಂಬೂರ್ ಇಂಥ ಕ್ಷೇತ್ರ ಮತ ಕ್ಷೇತ್ರದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅದ ಮಂದಿರ ಅದ ಅಂತ ಹೇಳಿ ಹೇಳಿದ್ರಂತ ಅವಾಗ.
ತಮ್ಮ ಹೆಸರು?
ಶರಣ ಶರಣಪ್ಪ ಪಾಟೀಲ್ ಹಳೆಂಬಾರ್.
ಅಪ್ಪನವರ ಎಪ್ಪತ್ತೆಂಟನೇ ಜಾತ್ರೆಯ ಪ್ರಯುಕ್ತ ಸುಮಾರು ಬೀದರ್ ಜಿಲ್ಲೆಯಿಂದ ಹಾಗೂ ಮಹಾರಾಷ್ಟ್ರ ತೆಲಂಗಾಣದಿಂದ ಪ್ರತಿಯೊಂದು ಬೀದರ್ ಜಿಲ್ಲೆಯಿಂದ ಭಕ್ತಾದಿಗಳು ಬೆಳಗ್ಗೆ ನಾಲ್ಕು ಮತ್ತು ಮೂರು ಗಂಟೆಯಿಂದ ಪಾದಯಾತ್ರೆಗಳು ಸಹ ಕೂಡ ಹಳೆಂಬರ ಅಪ್ಪರು ಒಂದು ದರ್ಶನಕ್ಕೆ ಬಂದಿದ್ದರು. ಮತ್ತು ಬರ್ತಕ್ಕಂಥ ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನು ದಾರಿಯಲ್ಲಿ ಮಾಡಿದರು. ಮತ್ತು ನಮ್ಮ ಹಳೆಂಬರ ಗ್ರಾಮದ ಎಲ್ಲ ಭಕ್ತಾದಿಗಳು ತಾವು ರಾತ್ರಿ ಹಗಲು ಏನೆಲ್ಲ ಎನ್ನಲಾರ್ದೆ ತನು ಮನ ಧನದಿಂದ ಈ ಜಾತ್ರೆಗೆ ಏನತ್ತಂದ್ರೆ ಒಂದು ಸುಮಾರು ಒಂದು ಒಂದು ಹೆಚ್ಚು ಕಡಿಮೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಯುವಕರು ಹಾಗೂ ಹಿರಿಯರು ಏನಂತಂದ್ರೆ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು ಹಾಗೂ ಜಾತ್ರೆ ವ್ಯವಸ್ಥೆ ಆಗಿರ್ಬೋದು ಹಾಗೂ ಪಾಲ್ಕಿ ಸಹ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಬೀದರ್ ಜಿಲ್ಲೆಯಲ್ಲಿ ವೀರಭದ್ರಪ್ಪನ ಒಂದು ಸತ್ಯ ಎಷ್ಟು ಶಕ್ತಿ ಇದೆ ಅಂತಂದ್ರೆ, ನಾವು ಮೊನ್ನೆ ನಿನ್ನ ಬೀದರ್ದಿಂದ ಬರಬೇಕಾದ್ರೆ ಜನೋಡ ಹಿಡ್ಕೊಂಡು ಬೀದರ್ ತನಕ ಫುಲ್ ಮಳೆ ಇತ್ತು. ಆದರೆ ಇಲ್ಲಿ ಜಾತ್ರೆ ಅಕಸ್ಮಾತ್ ಒಂದು ಅರ್ಧ ಗಂಟೆ ಅಲ್ಲಿ ಅರ್ಧ ಮಳೆ ಇಲ್ಲಿ ಬಿದ್ದಿದ್ರೆ ಭಾಳ ಅಸ್ತವ್ಯಸ್ತ ಆಗ್ತಾಯಿತ್ತು. ವೀರಭದ್ರಪ್ಪರದೊಂದು ಆಶೀರ್ವಾದ, ಅದೊಂದು ಪುಣ್ಯನೇ ಅಂತ ಹೇಳ್ಬೋದು, ಪವಾಡ ಅಂತ ಹೇಳ್ಬೋದು. ಎಷ್ಟೊಂದು ಭಕ್ತಾದಿಗಳು ಬಂದು ಮಹಾಪ್ರಸಾದ ಸ್ವೀಕರಿಸ್ಕೊಂಡು.
ತಮ್ಮ ಹೆಸರು ಹೇಳ್ರಿ.
ಶಿವಾನಂದ್ ಮಡಿವಾಳ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಿನ್ನೆ ನಡೆದೋಯ್ತು. ಇವತ್ತು ಸಂಗೀತ ದರ್ಬಾರ ನಮ್ಮ ಬೀದರ ಜಿಲ್ಲೆಯ ಹೆಸರಾಂತ ಸಂಗೀತ ವಿದ್ವಾಂಸರಿಂದ ಇವತ್ತು ಬೆಳತನಕ ಸಂಗೀತ ಕಾರ್ಯಕ್ರಮವನ್ನು ನಡೀತಾ ಇದೆ. ಬೆಳಗಿನ ಆರು ಗಂಟೆವರೆಗೆ ಸಂಗೀತ ಕಾರ್ಯಕ್ರಮವನ್ನು ನಡೀತಾ ಇದೆ ಅಂಥೇಳಿ ಬಹಳಷ್ಟು ಸಂತೋಷದಿಂದ ಅನೇಕ ಸುಮಾರು ಇಪ್ಪತ್ತು ಸಾವಿರ ಮೇಲ್ಪಟ್ಟು ಎಲ್ಲ ಸಂಗೀತ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಮಾರುತಿ ಕೋಳಿ ಚಾಂಬೋಳು.
ಜಯ ಜಯ ರಾಮ್, ಜಯ ಜಯ ರಾಮ್, ಜಯ ಜಯ ರಾಮ್, ಆಹಾ, ಜೈ ಶ್ರೀರಾಮ್. ಸದ್ಗುರು ವೀರನಾಥ ಮಹಾರಾಜ್, ಅವಧೂತ ಚಿಂತನ ಶ್ರೀ ಗುರುದೇವ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀಪಾದ ವಲ್ಲಭ ದಿಗಂಬರ, ಶ್ರೀಪಾದ ವಲ್ಲಭ ದಿಗಂಬರ, ಶ್ರೀಪಾದ ವಲ್ಲಭ ದಿಗಂಬರ. ಗುರುನಾಮಾಚಿ ಓಢ, ಗುರುನಾಮचा आज झाला दत्ताचा प्रसाद. मूर्ती मनोहर गुरुदत्ताची, मूर्ती मनोहर गुरुदत्ताची. जय जय विठोबा रखुमाई, जय जय विठोबा रखुमाई, जय जय विठोबा रखुमाई, जय जय विठोबा रखुमाई, जय जय राम कृष्ण हरी. गाईला ऐकिला होवा वैष्णवा घरी, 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 गाईला ऐकिला होवा वैष्णवा घरी. राम नाम करले मेलुगिरी, राम नाम करले मेलुगिरी, राम नाम राम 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 करले मेलुगिरी. हर हर बरवेगा देवा, हर हर बरवेगा देवा, हर हर बरवेगा देवा. शंकरा शंकरा नामाचे बरवेगा शंकरा, नामाचे बरवेगा शंकरा. मुक्तिय पथವು ಬಸವನ ನೆನೆವುದೇ ಮುಕ್ತಿಯ ಪಥವು. ಬಸವನ ನೆನೆವುದೇ ಮುಕ್ತಿಯ ಪಥವು, ಬಸವನ ನೆನೆವುದೇ ಮುಕ್ತಿಯ ಪಥವು, ಬಸವನ ನೆನೆವುದೇ ಭಕ್ತಿಯ ಪಥವು, ಬಸವನ ನೆನೆವುದೇ ಭಕ್ತಿಯ ಬಸವನ ನೆನೆಯುವುದೇ ಭಕ್ತಿಯ ಆ.
ಪ್ರಿಯ ವಿಶ್ವೇಶ್ವರ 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 ಗುರಿಲಿಂಗ ಪ್ರಿಯ ವಿಶ್ವೇಶ್ವರ, ಗುಡಿಲಿಂಗ ಪ್ರಿಯ ವಿಶ್ವೇಶ್ವರ, ಬಸವನ ನೆನೆವುದೇ ಭಕ್ತಿಯ ಪಥವು, ಬಸವನ ನೆನೆವುದೇ ಭಕ್ತಿಯ ಪಥವು, ಬಸವನ ಬಸವನ ನೆನೆವುದೇ ಭಕ್ತಿಯ ಪಥವು, ಬಸವನ ನೆನೆವುದೇ ಮುಕ್ತಿಯ ಪಥವು, ಬಸವನ ನೆನೆವುದೇ ಮುಕ್ತಿಯ ಪಥವು, ಬಸವನ ನೆನೆವುದೇ ಮುಕ್ತಿಯ ಪಥವು, ಬಸವನ ನೆನೆವುದೇ ಭಕ್ತಿಯ ಪಥವು, ಬಸವನ ನೆನೆವುದೇ, ಬಸವನ ನೆನೆವುದೇ, ಬಸವನ ನೆನೆವುದೇ. ಆ ಮಹಾತ್ಮ ಬಸವೇಶ್ವರ ಸಚ್ಚಿದಾನಂದ ಸದ್ಗುರು ವೀರಾನಾಥ ಮಹಾರಾಜ ಅವಧೂತ ಚಿಂತನ ಶ್ರೀ ಗುರುದೇವ ನಮ ಪಾರ್ವತಿ ಶಿವ ಹರ ಹರ. ಸಕಲ ಸಾಧು ಸಂತ ಮಹಾರಾಜ ಭಕ್ತ ಔರ ಭಗವಾನ್ सब भक्तन की जय. ओम स्वस्ति. सर्वे जनाः सुखिनो भवन्तु.
ಜೋರಾದ ಚಪ್ಪಾಳೆಯನ್ನ ಕೊಡಬೇಕು. ಮಾತಾಜಿಯವರಿಗೆ ಸತ್ಕಾರ ನಡೀತಾ ಇದೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.